ನನ್ನ morning routine.
ಮಾಡ್ಕೊಂಡಿದ್ಯಾ ನೀನು?
ಆಯ್ತು ಆಯ್ತು ಆಯ್ತು. ಇವನಿಗೆ ಬ್ರಷ್ ಮಾಡ್ಸೋದೇ ಹರಸಾಹಸ ನಮಗೆ. ಅವ್ನು ಬ್ರಷ್ ಮಾಡಿಸ್ಕೊಳ್ಳೋದೇ ಇರ್ತಾನೆ ಅಂತ ಅವನಿಗೆ ಪಾಪ ಹಸ್ವಾಗಿ ಹೋಗ್ಬಿಟ್ಟಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತಂದರೆ ನನ್ನ morning routine. ನೀವೆಲ್ಲರೂ ಕೇಳಿದ ಹಾಗೆ ನಿಮ್ಮ ಮಾರ್ನಿಂಗ್ ರೊಟೀನ್ನ ತಿಳಿಸ್ಕೊಡಿ ಅಂತ ಹೇಳಿದ್ರಿ, ಸುಮಾರು ಜನ ನನಗೆ ಮೆಸೇಜ್ ಮಾಡಿದ್ದೀರಾ. ಸೊ ಹಾಗಾಗಿ ನಿಮಗೋಸ್ಕರ ನನ್ನ ಮಾರ್ನಿಂಗ್ ರೊಟೀನ್ನ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಏನೇನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಬ್ರಷ್ ಮಾಡಿದ್ದಾಯಿತು. ಸೊ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಅಮ್ಮ,
ಹಾಂ,
ಹ್ಞೂ
ಹ್ಞೂ, ತರಲ ಬಿಸಿನೀರು ಕೊಡ್ಲಾ?
ಹ್ಞೂ
ಇರು ಕೊಡ್ತೀನಿ.
ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಎರಡು ಗ್ಲಾಸ್ ಬಿಸಿ ನೀರು ಕುಡಿತೀನಿ. ಹಾಗೆ ಈ ಥರ ಸಿಪ್ಪೆ ಸುಲಿದಿರೋ ಬಾದಾಮಿ ತಿಂತೀನಿ. ಇದು ತಿನ್ನೋದ್ರಿಂದ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಹಾಗೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಈಗ ಹೊಸದಾಗಿ ಇದೊಂದನ್ನು ಆ್ಯಡ್ ಆನ್ ಮಾಡಿದ್ದಾರೆ ನಮ್ಮಮ್ಮ. ಯಾಕೆ ಅಂತಂದರೆ ಬಾಡಿ ಹೀಟ್ ಆದಾಗ ಈ ಥರ ಪಿಂಪಲ್ಗಳಾಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ, ಅದನ್ನು ಕಮ್ಮಿ ಮಾಡೋದಕ್ಕೆ, ನಮ್ಮ ಬಾಡಿನ ತಂಪಾಗಿರ್ಸೋದಕ್ಕೆ ಈ ಥರ ನೆನ್ಸಿಟ್ಟಿರೋ ಮೆಂತ್ಯ, ಅಂದರೆ ಹಿಂದಿನ ದಿನ ರಾತ್ರಿ ನೆನ್ಸಿಟ್ಟಿರೋ ಮೆಂತ್ಯ ನೀರು, ಅದ್ರ ಜೊತೆಗೆ ಮೆಂತ್ಯ, ಇದನ್ನ ತಿನ್ನೋದ್ರಿಂದ ನಮ್ಮ ಬಾಡಿ ತಂಪಾಗುತ್ತೆ ಆ್ಯಂಡ್ ಈ ಥರ ಪಿಂಪಲ್ಸ್ಗಳು ಬರೋದೆಲ್ಲ ಸ್ಟಾಪ್ ಆಗುತ್ತೆ. ನನ್ನ ತಮ್ಮ ನೋಡಿ ನನಗಿಂತ ಮುಂಚೆನೇ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಒಂದು ಆಲ್ರೆಡಿ ಬಿಸಿನೀರೆಲ್ಲ ಕುಡ್ದಾಗ ಹೋಗ್ಬಿಟ್ಟಿದೆ. Hi Puppy, good morning. Good morning, good morning, good morning. ಅಮ್ಮ ಗ್ರೀನ್ ಟೀ.
ಹ್ಞೂ, ಬಂದೆ ದುಡ್ಡು.
ಹ್ಞೂ ಏನಪ್ಪ ಇವಳು ಎಲ್ಲ ಅವ್ರ ಅಮ್ಮನ ಕೇಳ್ತಿರ್ತಾಳೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ನಾನು ಸ್ವಲ್ಪ ಪ್ಯಾಂಪರ್ಡ್ ಕಿಡ್. ನಮ್ಮ ಮನೇಲಿ ನಾನು ಮಾತ್ರ ಅಲ್ಲ, ನಾನು ಇವನು ಇಬ್ಬರು ಪ್ಯಾಂಪರ್ಡ್ ಕಿಡ್ಡೆ. ಏನಂತಂದರೆ ನಮ್ಮಮ್ಮ ಇವಾಗ ಅವ್ರಿಗೆ ರಜಾ, ಸ್ಕೂಲ್ ರಜಾ, ಹಾಗಾಗಿ ಅವ್ರ ಮನೇಲೇ ಇರ್ತಾರೆ. ಅದಕ್ಕೆ ಅಮ್ಮ ಅದು ಬೇಕು, ಅಮ್ಮ ಇದು ಬೇಕು ಅಂತ ಕೇಳ್ತೀನಿ. ಅದೇ ನಮ್ಮಮ್ಮ ಸ್ಕೂಲ್ಗೆ ಹೋದ್ಮೇಲೆ ಇಲ್ಲ ಇದನ್ನೆಲ್ಲ ನಾನೇ ಮಾಡ್ಕೋಬೇಕು, ಈಗ ಅವ್ರ ಮನೇಲಿ ಇದ್ದಾರಲ್ಲ ಅದಕ್ಕೆ ಅದು ಕೊಡು, ಇದು ಕೊಡು, ಇದು ಕೊಡು, ಅದು ಕೊಡು ಅಂತ ಕೇಳೋದು.
ಈಗ ಗ್ರೀನ್ ಟೀ ಕುಡಿತೀನಿ. ಗ್ರೀನ್ ಟೀ ಕುಡಿದ ಮೇಲೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಯಾಕೆ ಇವಾಗ ಕೋಪ ಮಾಡ್ಕೊಂಡಿದ್ಯಾ ನೀನು? ಯಾಕೆ? ಆಯ್ತು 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 ಆಯ್ತು. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ. ಇರು, ಬರ್ತೀನಿ. ಕಂದ ಬಾ ಬಾ, ಸ್ನಾನಕ್ಕೆ ಹೋಗೋಣ ಬಾ. ಬಾ. Come on. Oh, come on. ನನ್ನ ತಮ್ಮಂಗೆ ಬೇಬಿ ಬ್ರಷ್ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ? ಆನು ಬನ್ನಿ ಇಲ್ಲಿ, ಒಂದ್ ಕೈ ಹಿಡ್ಕೊಳ್ಳಿ. ಈ ಕೈ ಹಿಡ್ಕೊಳ್ಳಿ ನಾನು.
ಉಜ್ಜಿಸ್ಕೊಳ್ತೇನೆ.
ಇಲ್ಲ, ಉಜ್ಸ್ಕೊಳ್ಳಲ್ಲ. ಹಲ್ಲು ಉಜ್ಜಿಸ್ಕೊಳ್ಳೋದು ಅಂದ್ರೆ ಹಲ್ಲು ಉಜ್ಜಿಸ್ಕೊಳ್ಳೋದು ಅಂದ್ರೆ ಆಗಲ್ಲ ಅವನಿಗೆ. ನೋಡಿ ಹೇಗಾಡ್ತಾನೆ ಅಂತ. ಪೊಪ್ಪೋ ಇವನಿಗೆ ಬ್ರಷ್ ಮಾಡ್ಸೋದೇ ಹರಸಾಹಸ ನಮ್ಗೆ. ಅವ್ನು ಬ್ರಷ್ ಮಾಡಿಸ್ಕೊಳ್ಳೋದಿಲ್ಲ. ಬ್ರಷ್ ಆಯ್ತು ಬ್ರಷ್ ಆಯ್ತು ಅಂತ ಖುಷಿ ಆಯ್ತು ಅವನಿಗೆ. ಈಗ ಸ್ನಾನ ಮಾಡಿಸ್ತೀನಿ. ಹ್ಮ್ ಕೊಡಿ ಅನ್ನು. ಒಂದ್ಸಲ ಟಂಗ್ ಕ್ಲೀನ್ ಮಾಡ್ಬಿಡೋಣ ಕಂದ. ಟಂಗ್ ಕ್ಲೀನ್ ಟಂಗ್ ಕ್ಲೀನ್ ಆ ಟಂಗ್ ಕ್ಲೀನ್ ಮಾಡೋಣ. ಹಾಂ ಹ್ಮ್ ಹ್ಮ್ ಇನ್ನೊಂದ್ಸಲ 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 ಪಪ್ಪಿ, ಪ್ಲೀಸ್ ಪ್ಲೀಸ್, ಇನ್ನೊಂದ್ಸಲ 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 ಇನ್ನೊಂದ್ಸಲ. ಹಲ್ಲಲ್ಲಿ ಹಿಂಗೆ ಕಚ್ಬಾರ್ದು ಕಚ್ಬಾರ್ದು. ಆ ಮಾಡು. ಹ್ಮ್ ಆ ಮಾಡು. ಹ್ಮ್ ಗುಡ್ ಬಾಯ್ ಗುಡ್ ಬಾಯ್. ಹ್ಮ್ ಈಗ ಸ್ನಾನ ಮಾಡ್ಸೋಣ. ಇದೆಲ್ಲ ಆಕ್ಚುಲಿ ಯಾವಾಗಲೂ ನಮ್ಮಪ್ಪನೇ ಮಾಡೋದು. ಬಟ್ ಇವಾಗ ನನಗೆ ರಜಾ ಇದೆಯಲ್ಲ, ರಜಾ ಇದ್ದಾಗ ನಾನು ಮನೇಲಿದ್ದಾಗ ಇದನ್ನ ನಾನು ಮಾಡ್ತೀನಿ.
ಫುಲ್ಲು ನೀಟಾಗಿ ಕ್ಲೀನಾಗಿ ರೆಡಿ ಆಗಿದ್ದಾನೆ. ಹ್ಞೂ ನೀಟಾಗಿ ಕುತ್ಕೋ ಪಪ್ಪಿ. ಅಮ್ಮ, ತಿಂಡಿ ಏನು?
ಹ್ಞೂ. ಇಡ್ಲಿ ಮಾಡಿದ್ದೀನಿ ಪುಟ್ಟಿ.
ನೀ ತಿನ್ನಿಸ್ತೀಯ ಇಲ್ಲ ನಾನು ಸ್ನಾನ ಮಾಡ್ಕೊಂಬಂದು ತಿನ್ನಿಸ್ಲಾ?
ನಿಂಗೆ ಹೆಂಗೆ ಹೇಳಿದ್ರೆ ಹಾಗೆ.
ಒಂದು ಕೆಲಸ ಮಾಡು, ಅವನಿಗೆ ಬಾದಾಮಿ ತಿನ್ನಿಸು.
ನೀನು. ಹ್ಞೂ. ಹ್ಞೂ.
ಅಷ್ಟರೊಳಗೆ ನಾನು ಸ್ನಾನ ಮಾಡ್ಕೊಂಬಂದು ತಿನ್ನಿಸ್ತೀನಿ.
ಹ್ಞೂ, ಹೌದಾ?
ಹ್ಞೂ,
ಸರಿ. ನಿಮ್ಮ ಅಪ್ಪಂಗೆ ಕೊಡ್ತೀನಿ, ನಿಮ್ಮ ಅಪ್ಪ ತಿನ್ನಿಸ್ಲಿ. ನಾನು ಇಲ್ಲಿ ಇದು ಮಾಡ್ತಾ ಇದ್ದೀನಿ ರೀ.
ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರೋವರೆಗೂ ಬಾದಾಮಿ ತಿನ್ಕೊಂಡು ಕೂತಿರಿ.
ಬಾದಾಮಿ ತಿನ್ನಿಸಿ.
ಓಂ ಪ್ರಣಮ್ಯ ಶಿರಸಾ ದೇವಂ ಗೌರಿ ಪುತ್ರಂ ವಿನಾಯಕಂ ಗಣೇಶ ಪುರಾಣ ಸ್ತೋತ್ರಂ ಸಂಪೂರ್ಣಂ. ದೇವ್ರ ಪೂಜೆ ಆಯಿತು. ಇವಾಗ ಹೊಟ್ಟೆ ಹಸ್ವಾಗ್ತಿದೆ. ನನ್ನ ತಮ್ಮಂಗೂ ತಿನ್ನಿಸಿ ನಾನು ತಿಂಡಿ ತಿಂತೀನಿ. ತಿಂಡಿ ತಿಂಡಿ ಬಂತು, ತಿಂಡಿ ಬಂತು, ತಿಂಡಿ ಬಂತು, ತಿಂಡಿ ಬಂತು, ಬಿಸಿ ಇದೆ ಬಿಸಿ ಇದೆ. ಬಾಯಿ ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ ಅಂತ. ಅವನಿಗೆ ಪಾಪ ಹಸ್ವಾಗಿ ಹೋಗ್ಬಿಟ್ಟಿದೆ. ಇಷ್ಟ ಆಯ್ತಾ ಕಂದ? ತಿಂಡಿ ರುಚಿಯಾಗಿದ್ರೆ ಮಾತ್ರ ಇವನು ತಿನ್ನೋದು, ಇಲ್ಲ ಅಂದ್ರೆ ಉಗಿದು ಬಿಡ್ತಾನೆ. ಇದರೆಲ್ಲ ತಿನ್ನಕ್ಕೆ ಹೋಗಲ್ಲ. ಅದರಲ್ಲೂ ಇವನಿಗೆ ಸೆಲೆಕ್ಟೆಡ್ ಐಟಮ್ಸ್ ಇದೆ, ಅವನಿಗೆ ಏನು ಇಷ್ಟ ಅದನ್ನೇ ಕೊಡ್ಬೇಕು ನಾವು. ಇಲ್ಲಾಂದ್ರೆ ಅವನು ತಿಂಡಿ ತಿನ್ನಲ್ಲ. ಎಷ್ಟು ಹಿಂಸೆ ಮಾಡ್ತಾನೆ ಅಂದ್ರೆ ಅಷ್ಟು ಹಿಂಸೆ ಮಾಡ್ತಾನೆ. ಇದು ಇಷ್ಟ ಆಗಿದೆ, ಅದಕ್ಕೆ ತಿಂತಾ ಇದ್ದಾನೆ. ಕಂದ, ನೀರು ಕುಡಿ. ನೋ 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 ನೋ, ಆ ಥರ ಮಾಡಬಾರ್ದು, ಮಾಡಬಾರ್ದು, ಆ ಥರ ಮಾಡಬಾರ್ದು. ಸ್ವಲ್ಪ ನೀರು ಕುಡಿ, ಚೂರು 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 ನೀರು ನೀರು. ಅವನ ಔಷಧಿ ಅನ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಡೈಲಿ ನಾವು ಔಷಧಿ ಕೊಡ್ತೀವಿ, ಅವನಿಗೆ ಔಷಧಿ ಅಂತ ಅನ್ಕೊಂಡ್ಬಿಟ್ಟು ಅದಕ್ಕೆ ಹಿಂಗೆ ಮಾಡ್ತಾನೆ. ಇವಾಗ ನೀರು ಅಂತ ಗೊತ್ತಾದ್ಮೇಲೆ ನೋಡಿ ಆರಾಮಾಗಿ ಕುಡಿತಾನೆ. ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸಿದ ಮೇಲೆ ನಾನು ಫೋನ್ ನೋಡ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಬೆಳಿಗ್ಗೆ ಎದ್ದಾಗಿಂದ ನಾನು ಫೋನೇ ನೋಡಿಲ್ಲ. ಏನಕ್ಕೆ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫೋನ್ ನೋಡೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ ಆ್ಯಂಡ್ ನಮ್ಮ ಮೆಂಟಲ್ ಹೆಲ್ತ್ಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ಸೊ ಹಾಗಾಗಿ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ನ ಅವಾಯ್ಡ್ ಮಾಡ್ತೀನಿ. ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸಿದ ಮೇಲೆ ನಾನು ಫೋನ್ ನೋಡೋದು. ಅದರಲ್ಲೂ ಬೆಳಿಗ್ಗೆ ನಂಗೆ ಯಾರ್ಯಾರು ಗುಡ್ ಮಾರ್ನಿಂಗ್ ಕಳಿಸಿರ್ತಾರೆ ಅವರೆಲ್ಲರಿಗೂ ನಾನು ನೋಡಿ ರೆಸ್ಪಾಂಡ್ ಮಾಡ್ತೀನಿ. ಬೆಳಗ್ಗೆ ಹೊತ್ತು ನೀವೇ ನೋಡಿದ್ರಲ್ಲ, ಇಷ್ಟೆಲ್ಲ ಕೆಲಸ ಇರುತ್ತೆ ನನಗೆ. ಸೊ ಹಾಗಾಗಿ ಬೆಳಿಗ್ಗೆ ನನಗೆ ವರ್ಕೌಟ್ ಮಾಡೋದಕ್ಕೆ ಟೈಮ್ ಸಿಗಲ್ಲ. ನಾನು ಸಂಜೆ ವರ್ಕೌಟ್ ಮಾಡ್ತೀನಿ. ಸೊ ಈವ್ನಿಂಗ್ ರೊಟೀನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ನನ್ನ morning routine ಇಷ್ಟ ಆಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. And thank you so much ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ಗೆ. Thank you, thank you so much. Bye.